ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Lakshmi Naveen. ಇಂದು ನಿಮ್ಮ ಜೊತೆಗೊಂದು ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಗಂಡ ಹೆಂಡತಿ ಸಂಬಂಧವನ್ನು ಇನ್ನಷ್ಟು ಗಟ್ಟಿ ಮಾಡಬಹುದಾದ 5 ಉತ್ತಮ ಸರಳ ಮಾರ್ಗಗಳನ್ನು ತಿಳಿಸುತ್ತೇನೆ. ನಿಮ್ಮ ಮದುವೆ ಜೀವನ ಇನ್ನಷ್ಟು ಸಂತೋಷದಿಂದ ಸಾಗಬೇಕೆಂದು ಇಷ್ಟಪಡುತ್ತೀರಾ ಎಂದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮೊದಲಿಗೆ ದಿನದ ಯಾವುದಾದರೂ ಒಂದು ಸಮಯದಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರೂ ಕೂತು ಮಾತನಾಡಿ ಮತ್ತು ಯಾವುದೇ ಸಮಸ್ಯೆಗಳು ಇದ್ದರೆ ಅದನ್ನು ಮುಚ್ಚಿಡದೆ ಹೇಳಿಕೊಳ್ಳಿ. ಆ ಮಾತುಗಳು ನಿಮ್ಮಿಬ್ಬರ ಸಂಬಂಧವನ್ನು ಮತ್ತಷ್ಟು ಗಟ್ಟಿ ಮಾಡುತ್ತದೆ. ಎರಡನೆಯದಾಗಿ, ಒಬ್ಬರ ಮೇಲೆ ಮತ್ತೊಬ್ಬರು ಗೌರವ ಮತ್ತು ನಂಬಿಕೆ ಇಡುವುದರಿಂದ ನಿಮ್ಮ ಸಂಬಂಧ ಗಟ್ಟಿಯಾಗುತ್ತದೆ. ಮೂರನೆಯದಾಗಿ, ದಿನದಲ್ಲಿ ಒಂದು ಗಂಟೆನಾದರೂ ಗಂಡ ಹೆಂಡತಿ ಜೊತೆಯಾಗಿ ಸಮಯ ಕಳೆಯುವುದರಿಂದ, ಎಂದರೆ ಕಾಫಿ ಕುಡಿಯುವುದು, ಜೊತೆಯಾಗಿ ಊಟ ಮಾಡುವುದು, ಜೊತೆಯಾಗಿ ಮೂವಿ ನೋಡುವುದು ಇತ್ಯಾದಿ, ಈ ರೀತಿ ಜೊತೆಯಾಗಿ ಸಮಯ ಕಳೆಯುವುದರಿಂದ ಪ್ರೀತಿ ಹೆಚ್ಚಾಗುತ್ತದೆ, ನಿಮ್ಮ ಸಂಬಂಧ ಗಟ್ಟಿಯಾಗುತ್ತದೆ. ನಾಲ್ಕನೆಯದಾಗಿ, ಗಂಡ ಅಥವಾ ಹೆಂಡತಿ ಯಾರಾದರೂ ಏನಾದರೂ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸುವುದರಿಂದ ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ಕೊನೆಯದಾಗಿ, ಗಂಡ ಹೆಂಡತಿ ಇಬ್ಬರು ಕೆಲಸವನ್ನು ಹಂಚಿಕೊಂಡು ಮಾಡುವುದರಿಂದ ಪ್ರೀತಿ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ಈ 5 ಉತ್ತಮ ಮತ್ತು ಸರಳ ಮಾರ್ಗಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸುಂದರವಾದ ಮತ್ತು ಸುಖಕರವಾದ ಜೀವನ ನಡೆಸುತ್ತಿರುವ ಗಂಡ ಹೆಂಡತಿಯ ಒಂದು ಭಾವನಾತ್ಮಕ ಪುಟ್ಟ ಕತೆ. ಒಂದು ಊರಲ್ಲಿ ಅಪ್ಪಣ್ಣ ಮತ್ತು ಸುಮತಿ ಎಂಬ ಗಂಡ ಹೆಂಡತಿ ಇರುತ್ತಾರೆ. ಅಪ್ಪಣ್ಣ ಒಬ್ಬ ಸರಳ ಕೆಲಸದ ಒತ್ತಡದಲ್ಲಿರುವ ವ್ಯಕ್ತಿಯಾಗಿರುತ್ತಾರೆ. ಸುಮತಿ ಮನೆಯಿಂದ ಕೆಲಸ ಮಾಡಿ ಮನೆಯ ಜವಾಬ್ದಾರಿಗಳನ್ನು ಹೊತ್ತಿದ್ದ ತಾಯಿಯಾಗಿರುತ್ತಾಳೆ. ಇತ್ತೀಚೆಗೆ ಅವರಿಬ್ಬರ ನಡುವೆ ಮಾತು ಕಡಿಮೆಯಾಗಿತ್ತು, ನಗು ದೂರವಾಗಿತ್ತು, ಮನೆಯಲ್ಲಿ ನಿಶ್ಶಬ್ದದ ವಾತಾವರಣ ತುಂಬಿತ್ತು. ಒಂದು ದಿನ ಒಬ್ಬರು ಮಾತಾಡದೇ ಇರುವುದು ಮತ್ತೊಬ್ಬರಿಗೆ ನೋವನ್ನು ಕೊಟ್ಟಿತು. ಒಂದು ಒಂದು ದಿನ ರಾತ್ರಿ ಸುಮತಿ ಅಳುತ್ತಾ, ನಾನು ನನ್ನ ಗಂಡನಿಗೆ ಎಷ್ಟು ದೂರವಾಗಿ ಹೋಗಿದ್ದೇನೋ ಅಂತ ಅನಿಸಿತು. ಅಪ್ಪಣ್ಣ ಕೂಡ ನಿದ್ರೆ ಮಾಡದೆ ಹಳೆಯ ಫೋಟೋಗಳನ್ನು ನೋಡುತ್ತಿದ್ದ. ಅದು ಅವರ ಮದುವೆ ಫೋಟೋ ಆಗಿತ್ತು. ಅದೇ ದಿನ ಬೆಳಗ್ಗೆ ಅಪ್ಪಣ್ಣ ಮೊದಲ ಬಾರಿಗೆ ಸುಮತಿಗೆ ಕಾಫಿ ಮಾಡಿಕೊಟ್ಟ. ಸುಮತಿ ಅಳುತ್ತಾ ನಕ್ಕಳು. Thank you, ಅದೆಷ್ಟು ದಿನಗಳಲ್ಲಿ ಈ ಮಾತು ಕೇಳಿಸಿತು. ಅಪ್ಪಣ್ಣ ಮತ್ತು ಸುಮತಿಯ ಸಂಬಂಧ ಪುನಃ ಈ ಐದು ಸಣ್ಣ ಬದಲಾವಣೆಗಳಿಂದ ಹುಟ್ಟಿತು. ಮೊದಲಿಗೆ ಮಾತನಾಡಲು ಆರಂಭಿಸಿದರು. ಮತ್ತೆ ಪರಸ್ಪರ ಒಬ್ಬರನ್ನೊಬ್ಬರು ಗೌರವಿಸಿದರು. ಮೂರನೆಯದಾಗಿ, ಏನಾದರೂ ತಪ್ಪು ಮಾಡಿದರೆ ಆ ಕ್ಷಣವೇ ಕ್ಷಮೆ ಕೇಳುತ್ತಿದ್ದರು. ನಾಲ್ಕನೆಯದಾಗಿ, ಕೆಲಸಗಳನ್ನು ಹಂಚಿಕೊಳ್ಳುತ್ತಿದ್ದರು ಮತ್ತು ಕೊನೆಯದಾಗಿ, ನಿಜವಾದ ಪ್ರೀತಿಯಿಂದ ಸಮಯ ಕಳೆಯುತ್ತಿದ್ದರು. ಅವರ ಬದುಕು ಮತ್ತೆ ಸುಂದರವಾಯಿತು. ನಿಮ್ಮ ಮನೆಯಲ್ಲೂ ಇದು ಸಾಧ್ಯ. ಪ್ರೀತಿ ಇದ್ದಲ್ಲಿ ಪರಿಹಾರವಿದೆ. ಈ ಕತೆ ನಿಮಗೆ ಸ್ಫೂರ್ತಿ ನೀಡಿದರೆ ಮತ್ತು ಈ ವಿಚಾರಗಳು ನಿಮ್ಮ ಮನಸ್ಸಿಗೆ ಇಷ್ಟ ಆದರೆ, ಇವುಗಳಲ್ಲಿ ಯಾವುದಾದರೂ ನಿಮ್ಮ ಜೀವನಕ್ಕೆ ಹತ್ತಿರವಿದೆ ಎನಿಸಿದರೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.